ಅಥವಾ ಅವರ ಅಭಿವೃದ್ಧಿ ಸಂಬಂಧ ಬಂದಿದ್ದಾರೋ, ಭಾರತೀಯ ಜನತಾ ಪಕ್ಷದ ಸದಸ್ಯರಿದ್ದಾರೆ ಇಲ್ಲೇ, ಕೇಳ್ರಿ. ಆ ವಿಷಯ ಆಶೆ ಅನ್ನೋದು ಯಾವುದೇ ಒಡ್ಡಿಲ್ಲ. ಅವರು ಇವತ್ತು ಅಭಿವೃದ್ಧಿ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಗೌರವ ಬಹಳ ಮುಖ್ಯ ಮನುಷ್ಯನಿಗೆ. ಪ್ರೀತಿ ವಿಶ್ವಾಸದಿಂದ ಜಗತ್ತನ್ನೇ ಗೆಲ್ಬೋದಂತ, ದ್ವೇಷದಿಂದ ಏನೂ ಕೂಡ ಗೆಲ್ಲಕ್ಕಾಗಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆ ಪ್ರೀತಿ ವಿಶ್ವಾಸನೇ ಕೊಡಕ್ ಸಾಧ್ಯ ಇಲ್ಲ ಅವನು. ಅಲ್ಲಿ ಇಲ್ಲೇ ಇಲ್ಲ. ಅಲ್ಲಿ ನಾಯಕರು ಅಲ್ಲಿ ಒಳಗ್ ಕೂತಾರ ಸದಸ್ಯರೀಗ ಇಲ್ಲಿ ಹಲ್ಲು ಕಡಿತಾರ ನಮ್ಮ ಮೆಂಬರ್ ನೋಡಿ, ಅವ್ರು ಈ ಕಡೆ ಪಾಪ ಬಂದ್ಬಿಟ್ರು ಅಂತೇಳಿ. ಇಂಥ ಗುಂಡಾಗಿರಿಗೆ ಯಾರಾದ್ರೂ ಬಗ್ತಾರ? ಈ ಗುಂಡಾಗಿರಿ ಆಟ ನೈ ಚಲೇಗಿ. ಅದಕ್ಕೆ ಹೇಳ್ತಾರ, ನೈ ಚಲೇಗಿ, ನೈ ಚಲೇಗಿ, ಗುಂಡಾಗಿರಿ ನೈ ಚಲೇಗಿ. ಯಾರ್ಯಾರು ಗುಂಡಾಗಿರಿ ಮಾಡ್ತಾ ಇದಾರಲ್ಲ, ಅವ್ರದ್ದು ಈ ಸಾರಿ ಐತಿ.
ಅಲ್ಲ, ಇಂಥ ತುರುಸಿನ ಸ್ಪರ್ಧೆ ಅಂತ ಸಂದರ್ಭದಲ್ಲೂ ಕೂಡ ಇಲ್ಲೆಲ್ಲಿ ಸುಳಿಲಿಲ್ಲ ಸರ್ ಗೌಡ್ರ ಒಟ್ಟ ಈ ಕಡೆ ಎಲ್ಲಿ ಆಲ್ರೆಡಿ ಫಿಕ್ಸ್.
ಅವ್ರದ್ದು ಐತಿ. ಬಂದಿದ್ರಲ್ಲ ಮುಂಜಾನೆ ಮೆಂಬರ್ ಸ್ವತಃ ಅವರ ಕರ್ಕೊಂಡು ಬಂದು ಅಧ್ಯಕ್ಷ ಉಪಾಧ್ಯಕ್ಷ ನಾಮಿನೇಷನ್ ಮಾಡಿಸಿ ಹೋಗ್ಯಾರ. ಇಲ್ಲೇ ಇದ್ರಲ್ಲ ಮುನ್ಸಿಪಾಲ್ಟಿಗೆ. ನಾನು ಕೇಳಿದೆ ಪೊಲೀಸರಿಗೆ, ಇಲ್ಲಿ ಹೆಂಗ್ ಬಂದ್ರಿ ಅವರು, ಇಲ್ಲಿ ಸದಸ್ಯರು ಇಲ್ಲ, ಏನು ಇಲ್ಲಾರ್ದ ಹಿಂಗೆ ಇಲ್ಲಿ ಇದ್ರೆ ನಗರಸಭೆ ಪ್ರವೇಶ ಹೆಂಗ್ ಮಾಡಾಕ್ ಬರುತ್ತೆ ಕೇಳಿದೆ. ಸುಮ್ ಬಂದಿದ್ರಂತ ಪಾಪ, ಅವ್ರನ್ನ ಬಿಟ್ಟು ಹೋಗಿ ಬೈದ್ರು ಅಂತ ಹೇಳಿದ್ರು ಅವರು ಪೊಲೀಸರು ಪಾಪ.
ಒಟ್ಟು Operation Congress Operation Hasta.
ಒಟ್ಟ ಹಸ್ತ ಸಕ್ಸಸ್ ಆದಂಗ ಆಯ್ತು.
Operation Hasta is success.
Thank you sir.
ಅಥವಾ ಅವರ ಅಭಿವೃದ್ಧಿ ಸಂಬಂಧ ಬಂದಿದ್ದಾರೋ, ಭಾರತೀಯ ಜನತಾ ಪಕ್ಷದ ಸದಸ್ಯರಿದ್ದಾರೆ ಇಲ್ಲೇ, ಕೇಳ್ರಿ. ಆ ವಿಷಯ ಆಶೆ ಅನ್ನೋದು ಯಾವುದೇ ಒಡ್ಡಿಲ್ಲ. ಅವರು ಇವತ್ತು ಅಭಿವೃದ್ಧಿ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಗೌರವ ಬಹಳ ಮುಖ್ಯ ಮನುಷ್ಯನಿಗೆ. ಪ್ರೀತಿ ವಿಶ್ವಾಸದಿಂದ ಜಗತ್ತನ್ನೇ ಗೆಲ್ಬೋದಂತ, ದ್ವೇಷದಿಂದ ಏನೂ ಕೂಡ ಗೆಲ್ಲಕ್ಕಾಗಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆ ಪ್ರೀತಿ ವಿಶ್ವಾಸನೇ ಕೊಡಕ್ ಸಾಧ್ಯ ಇಲ್ಲ ಅವನು. ಅಲ್ಲಿ ಇಲ್ಲೇ ಇಲ್ಲ. ಅಲ್ಲಿ ನಾಯಕರು ಅಲ್ಲಿ ಒಳಗ್ ಕೂತಾರ ಸದಸ್ಯರೀಗ ಇಲ್ಲಿ ಹಲ್ಲು ಕಡಿತಾರ ನಮ್ಮ ಮೆಂಬರ್ ನೋಡಿ, ಅವ್ರು ಈ ಕಡೆ ಪಾಪ ಬಂದ್ಬಿಟ್ರು ಅಂತೇಳಿ. ಇಂಥ ಗುಂಡಾಗಿರಿಗೆ ಯಾರಾದ್ರೂ ಬಗ್ತಾರ? ಈ ಗುಂಡಾಗಿರಿ ಆಟ ನೈ ಚಲೇಗಿ. ಅದಕ್ಕೆ ಹೇಳ್ತಾರ, ನೈ ಚಲೇಗಿ, ನೈ ಚಲೇಗಿ, ಗುಂಡಾಗಿರಿ ನೈ ಚಲೇಗಿ. ಯಾರ್ಯಾರು ಗುಂಡಾಗಿರಿ ಮಾಡ್ತಾ ಇದಾರಲ್ಲ, ಅವ್ರದ್ದು ಈ ಸಾರಿ ಐತಿ.
ಅಲ್ಲ, ಇಂಥ ತುರುಸಿನ ಸ್ಪರ್ಧೆ ಅಂತ ಸಂದರ್ಭದಲ್ಲೂ ಕೂಡ ಇಲ್ಲೆಲ್ಲಿ ಸುಳಿಲಿಲ್ಲ ಸರ್ ಗೌಡ್ರ ಒಟ್ಟ ಈ ಕಡೆ ಎಲ್ಲಿ ಆಲ್ರೆಡಿ ಫಿಕ್ಸ್.
ಅವ್ರದ್ದು ಐತಿ. ಬಂದಿದ್ರಲ್ಲ ಮುಂಜಾನೆ ಮೆಂಬರ್ ಸ್ವತಃ ಅವರ ಕರ್ಕೊಂಡು ಬಂದು ಅಧ್ಯಕ್ಷ ಉಪಾಧ್ಯಕ್ಷ ನಾಮಿನೇಷನ್ ಮಾಡಿಸಿ ಹೋಗ್ಯಾರ. ಇಲ್ಲೇ ಇದ್ರಲ್ಲ ಮುನ್ಸಿಪಾಲ್ಟಿಗೆ. ನಾನು ಕೇಳಿದೆ ಪೊಲೀಸರಿಗೆ, ಇಲ್ಲಿ ಹೆಂಗ್ ಬಂದ್ರಿ ಅವರು, ಇಲ್ಲಿ ಸದಸ್ಯರು ಇಲ್ಲ, ಏನು ಇಲ್ಲಾರ್ದ ಹಿಂಗೆ ಇಲ್ಲಿ ಇದ್ರೆ ನಗರಸಭೆ ಪ್ರವೇಶ ಹೆಂಗ್ ಮಾಡಾಕ್ ಬರುತ್ತೆ ಕೇಳಿದೆ. ಸುಮ್ ಬಂದಿದ್ರಂತ ಪಾಪ, ಅವ್ರನ್ನ ಬಿಟ್ಟು ಹೋಗಿ ಬೈದ್ರು ಅಂತ ಹೇಳಿದ್ರು ಅವರು ಪೊಲೀಸರು ಪಾಪ.
ಒಟ್ಟು Operation Congress Operation Hasta.
ಒಟ್ಟ ಹಸ್ತ ಸಕ್ಸಸ್ ಆದಂಗ ಆಯ್ತು.
Operation Hasta is success.
Thank you sir.